ಇನ್ನು ಪತ್ನಿ ವಿಜಯಲಕ್ಷ್ಮಿ ಜೊತೆಗೆ ಇವತ್ತು ಫೋನ್ನಲ್ಲಿ ದರ್ಶನ್ ಮಾತನಾಡಿದ್ದಾರೆ. ಬಹಳ ಭಾವುಕರಾಗಿ ಮಾತನಾಡಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥ ಸಂಗತಿ. ಸಹಜವಾಗಿ ಈ ಚಾರ್ಜ್ ಶೀಟ್ ಎಲ್ಲ ಆದಂಥ ನಂತರದಲ್ಲಿ ಅವರು ಟಿವಿ ಮುಖೇನವಾಗಿ ಮಾಹಿತಿ ಪಡ್ಕೊಂಡಿರ್ತಾರೆ ದರ್ಶನ್. ಬಹಳ ಬೇಸರ ಸಹಜವಾಗಿ ಆಗುತ್ತೆ, ಮುಂದೇನು ಅನ್ನುವಂಥದ್ದು ಒಂದು ಆತಂಕ ಕೂಡ ಕಾಡುತ್ತೆ. ಪ್ರಿಸನ್ ಕಾಲ್ ಸಿಸ್ಟಮ್ ಮುಖೇನವಾಗಿಯೇ ಮಾತನಾಡ್ತಾರಂತೆ. ವಿಜಯಲಕ್ಷ್ಮಿ ಅವರ ಜೊತೆಗೆ ಸುಮಾರು 5 ನಿಮಿಷಗಳ ಕಾಲ ದರ್ಶನ್ ಮಾತುಕತೆಯನ್ನು ಮಾಡಿದ್ದಾರೆ. ಹೈ ಸೆಕ್ಯೂರಿಟಿ ಸೆಲ್ನಿಂದಲೇ ದರ್ಶನ್ ಮಾತನಾಡಿದ್ದಾರೆ. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಪತ್ನಿ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಆಮೇಲೆ ದರ್ಶನ್ ನಾನು ಮೊದಲೇ ಹೇಳಿದಾಗೆ ಬಹಳ ಭಾವುಕರಾದ್ರು. ನಾಳೆನೇ ಜೈಲಿಗೆ ಬರುವಂತೆ ವಿಜಯಲಕ್ಷ್ಮಿ ಅವರಿಗೆ ದರ್ಶನ್ ತಿಳಿಸ್ತಾರಂತೆ ಕೂಡ, ನಾಳೆ ಬಂದ್ಬಿಡು ಮಾತಾಡಬೇಕು ಅಂತ ಹೇಳ್ಕೊಂಡು. ಈ ಬಗ್ಗೆ ಜೈಲಾಧಿಕಾರಿಗಳಿಗೂ ದರ್ಶನ್ ಕುಟುಂಬ ಈಗ ಮಾಹಿತಿಯನ್ನ ಕೊಟ್ಟಿದೆ. ವಿಜಯಲಕ್ಷ್ಮಿ ಹಾಗೆ ದರ್ಶನ್ ಅವರ ತಾಯಿ ಬರ್ತಾ ಇದ್ದಾರೆ, ಮೀನಾ ಅವರು ಬರ್ತಾ ಇದ್ದಾರೆ ಅನ್ನುವಂಥದ್ದು ಮಾಹಿತಿ ಜೈಲಾಧಿಕಾರಿಗಳಿಗೆ ಸಿಕ್ಕಿದೆಯಂತೆ. ನಾಳೆ ಸಂಜೆ 4 ಗಂಟೆ ನಂತರ ಅವರಿಗೆ ಬರೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ತಾಯಿ ಮೀನಾ ಕೂಡ ಬರ್ತಾ ಇದ್ದಾರೆ. ವಿಷಯ ನೋಡಿ, ದರ್ಶನ್ ಅವರು ಅಂದ್ರೆ ಎಲ್ಲ ಚೆನ್ನಾಗಿದ್ದಂಥ ಸಂದರ್ಭ, ಹೊರಗಿದ್ದಂಥ ಸಂದರ್ಭದಲ್ಲಿ ತಾಯಿ ಮನೆಗೆ ಹೋಗೋದು, ತಾಯಿ ಜೊತೆಗೆ ಅಷ್ಟೊಂದು ಅವರ ಸಂಬಂಧ ಇರಲಿಲ್ಲ. ಯಾಕಂದ್ರೆ ಏನೋ ಗಲಾಟೆ ಆಗಿತ್ತು ಸಹೋದರ ಜೊತೆಗೆ, ತಾಯಿ ಜೊತೆಗೆ. ಬಹಳ ವರ್ಷಗಳಿಂದ ಅವರು ತಾಯಿ ಜೊತೆಗೆಲ್ಲ ಸಂಪರ್ಕದಲ್ಲಿ ಇರಲಿಲ್ಲ. ಬಟ್ ಈಗ ಅವ್ರು ಒಳಗಿದ್ದಂಥ ಸಂದರ್ಭದಲ್ಲಿ ಏಕಾಂಗಿತನ ಅನ್ನುವಂಥದ್ದು ಅವ್ರನ್ನ ಈಗ ಸ್ವಲ್ಪ ಹೆಚ್ಚಾಗೇ ಕಾಡ್ತಾ ಇರುತ್ತೆ. ಈ ಟೈಮ್ನಲ್ಲಿ ಸಹಜವಾಗಿ ಅವರು ತಾಯಿನ ನೋಡಬೇಕು, ಕುಟುಂಬದವ್ರು ನೋಡಬೇಕು ಅಂತ ಅವರಿಗೊಂದು ಆಸೆ ಆಗಿರ್ಬೋದು. ಹಾಗಾಗಿ ನಾಳೆ ಬರ್ತಾ ಇದ್ದಾರೆ.